Hello friends, welcome back to my channel. Good morning friends. ಇವತ್ತು ನಾನು Q&A video ಮಾಡೋಣ ಅಂತ ಹೇಳ್ಬಿಟ್ಟು ಅಷ್ಟು ಶುರು ಮಾಡಿದ್ದೀನಿ. ಲಾಸ್ಟ್ 1 ವೀಕ್ ಮುಂಚೆ ಅನಿಸುತ್ತೆ ನಾನೊಂದು ಪೋಸ್ಟ್ ಹಾಕಿದ್ದೆ, ನಿಮ್ಗೆ ಏನಾದರೂ ಕ್ವೆಶನ್ಸ್ ಇದ್ದರೆ ಕೇಳ್ಬೋದು ಅಂತ ಹೇಳ್ಬಿಟ್ಟು Q&A ವಿಡಿಯೋನ ಮಾಡ್ತೀನಿ ಅಂತ ಹೇಳಿ ಸುಮಾರು ಕ್ವೆಶನ್ಸನ್ನು ಕೇಳಿದ್ದೀರಾ. ಸೊ ಅದಕ್ಕೆಲ್ಲ ನಾನಿವತ್ತು ಆನ್ಸರ್ ಮಾಡ್ತೀನಿ. ತುಂಬ ಕೆಲವೊಂದು ರಿಪೀಟೆಡ್ ಕ್ವೆಶನ್ಸ್ ಬಂದಿದ್ದು ನಾನು ಆಲ್ರೆಡಿ ಒಂದು Q&A ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನೋಡೋಣ, ಅದಕ್ಕೂ ಅದಕ್ಕೂ ಟ್ರೈ ಮಾಡ್ತೀನಿ ಆನ್ಸರ್ ಮಾಡೋಕ್ಕೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಏನಂತಂದರೆ ಇವತ್ತು ಒಂದು ಫಂಕ್ಷನ್ ಅಟೆಂಡ್ ಮಾಡಿ ಬಂದಿದ್ದು, ಹಾಗೆ ಅದೆಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸಗಳೆಲ್ಲ ಮುಗಿಸಿ ಇವಾಗ ವೀಡಿಯೋ ಶುರು ಮಾಡಿದ್ದೀನಿ. 8 ಗಂಟೆ ಇವಾಗ ಟೈಮು, 8:30 ಹಾಗೆ ಪಾಪು ಕೂಡ ಊಟ ಮಾಡಿಸ್ಬೇಕು. ಅದಕ್ಕೆ ನಾನು ಮುಂಚೆ ವೀಡಿಯೋ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಕೂತಿದ್ದೀನಿ. ಇವಾಗ ಆಲ್ರೆಡಿ ಗಂಟೆ 8 ಆಯಿತು. ಬನ್ನಿ ಬೇಗ ಬೇಗ ವೀಡಿಯೋನ ಶುರು ಮಾಡ್ಕೊಳ್ಳೋಣ. ಆ್ಯಂಡ್ ಕ್ವೆಶನ್ಸ್ ಎಲ್ಲ ನಾನು ಬರ್ಕೊಂಡಿಟ್ಟಿದ್ದೀನಿ, ಸೊ that ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಬುಕ್ಕಲ್ಲಿ ಬರ್ಕೊಂಡ್ಬಿಟ್ಟೆ. ಆ್ಯಂಡ್ ನಾನು ಯೂಸರ್ ನೇಮ್ ಅಂದರೆ ನಮಗೇನು ಡಿಸ್ಪ್ಲೇ ಆಗುತ್ತೆ ಅದನ್ನೇನು ಹೇಳಲ್ಲ, ಯಾರು ಕೇಳಿರೋದು ಅಂತ ಹೇಳ್ಬಿಟ್ಟು, because ಅದು ಒಂದೊಂದು ಒಂದೊಂದು ಥರ ಇರುತ್ತೆ. ಕೆಲವೊಂದು ಕರೆಕ್ಟ್ ನೇಮ್ ಕೂಡ ನನಗೆ ಗೊತ್ತಾಗಲ್ಲ, because 1 2 3 ಆ ಥರ ಎಲ್ಲ ಇರುತ್ತೆ ನೋಡಿ. ಹಾಗಾಗಿ ನಾನು ಜಸ್ಟ್ ಕ್ವೆಶನ್ಸ್ ಮಾತ್ರ ಬರ್ಕೊಂಡಿದ್ದೀನಿ ಆಯಿತಾ. ಬೇಜಾರು ಮಾಡ್ಕೋಬೇಡಿ, ಯಾರು ಕೇಳಿರೋದು ಅಂತ ಹೇಳ್ಬಿಟ್ಟು ಮೆನ್ಷನ್ ಮಾಡ್ತಾ ಇಲ್ಲ, ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು. ಬನ್ನಿ ಇವಾಗ ಫಸ್ಟ್ ಕ್ವೆಶನ್ ಏನು ಅಂತ ಕೇಳ್ತೀನಿ, ನನ್ನ ಆನ್ಸರ್ ಕೂಡ ಹೇಳ್ತೀನಿ. ಹಾಯ್ ಸಿಸ್ಟರ್, ನಿಮ್ಮ ಗಂಡ ಕೃಷಿ ಮಾಡೋದಾ, ಅವ್ರು ಬೇರೆ ಕೆಲಸ ಇದೆಯಾ ಅವ್ರಿಗೆ? ಕೃಷಿಯಲ್ಲಿ ತುಂಬ ಇಂಟ್ರೆಸ್ಟ್ ಅಂತ ಕಾಣುತ್ತೆ ಅಂತ ಕೇಳಿದ್ದಾರೆ ಆ್ಯಂಡ್ ಹೇಳಿದ್ದಾರೆ ಕೂಡ. ಸೊ ಎಸ್, ನನ್ನ ಗಂಡ ಇವಾಗ ಕೃಷಿ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವರ ಯೂಟ್ಯೂಬ್ ಚಾನಲಲ್ಲಿ ಕೂಡ ನೋಡ್ಬೋದು ನೀವು, ವೀಡಿಯೋಸ್ ಕೂಡ ಹಾಕ್ತಾ ಇರ್ತಾರೆ. ಲೈಫ್ ಎಟ್ ಪಟಿಕಲ್ ಫಾರ್ಮ್ಸ್ ಅಂತ ನಮ್ಮದು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ತೋಟದ ಬಗ್ಗೆ ಅಥವಾ ಕೃಷಿ ಬಗ್ಗೆ ನಿಮಗೆ ಮಾಹಿತಿಗಳು ಕೂಡ ಸಿಗುತ್ತೆ. ನೀವು ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗ್ಲೂ ಚೆಕ್ ಮಾಡಿ, ಲಿಂಕ್ ಕೂಡ ಕೊಟ್ಟಿರ್ತೀನಿ ನಾನು. ಆ್ಯಂಡ್ ನೆಕ್ಸ್ಟ್ ಕ್ವೆಶನ್ ಬಂದು ಹೋಮ್ ಟೂರ್ ಮಾಡಿ ಅಂತ ಕೇಳಿದ್ದೀರಾ. ಹೋಮ್ ಟೂರ್ ಮಾಡಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ಶುರು ಮಾಡಿದಾಗಿಂದ ಯೋಚನೆ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ತುಂಬ ಜನ ಕೇಳಿದ್ರಿ ಕೂಡ, ಮಾಡಬೇಕು ಮಾಡಬೇಕು ಅಂತ ಅನ್ಕೊತಾನೇ ಇದ್ದೀನಿ. ಇದುವರೆಗೂ ಆಗಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಒಂದೊಂದು ಕಾರಣಗಳಿಂದಾಗಿ ಅದು ಡಿಲೇ ಆಗ್ತಾನೇ ಇದೆ. ಬಟ್ ಖಂಡಿತವಾಗ್ಲೂ ಒಂದಿನ ಮಾಡ್ತೀನಿ ಆಯಿತಾ. ಕೆಲವೊಮ್ಮೆ ಏನಾಗುತ್ತೆ ಅಂತಂದರೆ ಹಸ್ಬೆಂಡ್ ಬ್ಯುಸಿ ಇರ್ತಾರೆ, ನನಗೆ ವಿಡಿಯೋ ಮಾಡೋಕ್ಕಾಗಲ್ಲ, ನಾನು ಒಬ್ಬಳೇ ಮಾಡ್ಕೊಳ್ಳೋಕ್ಕಾಗಲ್ಲ ಹೋಮ್ ಟೂರು, ಅದು ಇದು ಕೆಲಸದವರು ಹಂಗೆಲ್ಲ ಇರುವಾಗ ನಮಗೂ ಕಂಫರ್ಟಬಲ್ ಆಗಿ ಮಾತಾಡಿ ಹೋಮ್ ಟೂರ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ನೋಡಬೇಕು, ಒಂದು ಫೈನ್ ಡೇ ಮಾಡೇ ಮಾಡ್ತೀನಿ ಮಾತ್ರ ವೀಡಿಯೋ ಹೋಮ್ ಟೂರು ಮಾಡ್ತೀನಿ. ನೋಡೋಣ ಯಾವಾಗ ಸದ್ಯದಲ್ಲೇ ಮಾಡಬೇಕು ಅಂತ ಪ್ಲ್ಯಾನ್ಸ್ ಕೂಡ ಇದೆ, ನೋಡೋಣ. ಆಲ್ಮೋಸ್ಟ್ ನಾನು ಯೂಟ್ಯೂಬ್ ಶುರು ಮಾಡಿ 3 ವರ್ಷ ಆಯಿತು, ಅವಾಗಿಂದ ಮಾಡ್ತೀನಿ ಅಂತ ಅಂದ್ಕೊಂಡೇ ಬಂದಿದ್ದೀನಿ. ಬಟ್ ಇದುವರೆಗೂ ಆಗಿಲ್ಲ, ನೋಡೋಣ ಯಾವಾಗ ಆಗುತ್ತೆ ಅಂತ. ಬಟ್ ಮಾಡ್ತೀನಿ ಆಯಿತಾ. ನೆಕ್ಸ್ಟ್ ಕ್ವೆಶನ್ ಬಂದು ನಿಮ್ಮ ಏಜ್ ಡಿಫ್ರೆನ್ಸ್, ನನ್ನ ಮತ್ತು ನನ್ನ ಹಸ್ಬೆಂಡ್ ಏಜ್ ಡಿಫ್ರೆನ್ಸ್ ಎಷ್ಟು ಅಂತ ಕೇಳಿದ್ದೀರಾ. ನಮಗೆ ಅರೌಂಡ್ 6 ಇಯರ್ಸ್ ಏಜ್ ಡಿಫ್ರೆನ್ಸ್ ಇದೆ. ನಾನು ಆಲ್ರೆಡಿ ನಮ್ಮ ಮದುವೆ ಸ್ಟೋರಿ ವಿಡಿಯೋದಲ್ಲಿ ಅದನ್ನು ಶೇರ್ ಮಾಡಿದ್ದೀನಿ ಅಂತ ಅನ್ಕೋತೀನಿ. ಇನ್ನು ಆ ವಿಡಿಯೋ ನೋಡಿಲ್ಲ ಅಂತಂದರೆ ನೋಡಿ, ತುಂಬ ಜನ ಇಷ್ಟಪಟ್ಟು ನೋಡಿದ್ದೀರಾ ಮದುವೆ ಸ್ಟೋರಿ, ನಮ್ಮ ಅರೇಂಜ್ ಮ್ಯಾರೇಜ್ ಸ್ಟೋರಿಯನ್ನು ಲಿಂಕ್ ಹಾಕಿರ್ತೀನಿ, ಇಂಟ್ರೆಸ್ಟ್ ಇದ್ದರೆ ನೋಡಿ ಆಯಿತಾ.
ನೆಕ್ಸ್ಟ್ ಕ್ವೆಶನ್ ಬಂದು, ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಯಾರು, ಆಲ್ಸೋ ನಿಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್ ಏನು ಅಂತ ಕೇಳಿದ್ದಾರೆ. ಸಹನಾ ಮಚ್ಚಿಮಲೆ ನಿಮ್ಮ ರಿಲೇಟಿವ್ ಅಂತ ಕೇಳಿದ್ದಾರೆ. ನಿಮ್ಮ ಸಿಬ್ಲಿಂಗ್ ಕ್ವಾಲಿಫಿಕೇಷನ್, ಇವರು ಸುಮಾರು ಕ್ವೆಶನ್ ಒಂದೇ ಇದರಲ್ಲಿ ಕೇಳ್ಬಿಟ್ಟಿದ್ದಾರೆ. ಫಸ್ಟ್ ಒಂದೊಂದಾಗಿ ಆನ್ಸರ್ ಮಾಡ್ತೀನಿ. ನಿಮ್ಮ ಫೇವ್ರೆಟ್ ಯೂಟ್ಯೂಬರ್ ಯಾರು ಅಂತ ಕೇಳಿದ್ದಾರೆ. ಏನು ಅಂತಂದರೆ, ನನಗೆ ಒಬ್ಬರೇ ಫೇವ್ರೆಟ್ ಯೂಟ್ಯೂಬರ್ ಅಂತ ಯಾರೂ ಇಲ್ಲ. ನಾನು ರ್ಯಾಂಡಮ್ ಆಗಿ ಎಲ್ಲ ವಿಡಿಯೋಸ್ ನೋಡ್ತೀನಿ ನಂಗೆ ಟೈಮ್ ಇದ್ದಾಗ. ಇವಾಗಂತೂ ತುಂಬ ಕಡಿಮೆ ಆಗಿದೆ ನಾನು ವಿಡಿಯೋಸ್ ನೋಡೋದೆಲ್ಲ. ಮುಂಚೆ ಅಂದರೆ ಸಿಕ್ಕಾಪಟ್ಟೆ ನೋಡ್ತಾ ಇದ್ದೆ, ಅಂದರೆ ಪಾಪು ಹುಟ್ಟೋಕ್ಕಿಂತ ಮುಂಚೆ, ಅವಾಗ ನನಗೆ ಫ್ರೀ ಆಗಿರ್ತಾ ಇದ್ದೆ ಅಲ್ವಾ. ಬಟ್ ಇವಾಗ ಆಗೋದಿಲ್ಲ ಆ ಥರ ಎಲ್ಲ ಮೊಬೈಲ್ ನೋಡ್ಕೊಟ್ಟು ಯೂಟ್ಯೂಬ್ ವೀಡಿಯೋಸ್ ನೋಡೋಕ್ಕೆ. ಎಲ್ಲೋ ಅವ್ಳು ಮಲ್ಕೊಂಡಿರ್ಬೇಕಾದ್ರೆ ಹಂಗೆ ಹಿಂಗೆ ಏನಾದರೂ ಇರುವಾಗ ಒಂದು ಸ್ವಲ್ಪ ನೋಡ್ತೀನಿ. ಅದು ಇವಾಗ ಮತ್ತೂ ಕಡಿಮೆ ಆಗಿದೆ. ಯೂಟ್ಯೂಬ್ ಕೆಲಸಗಳೆಲ್ಲ ಆ ಟೈಮಲ್ಲಿ ಇಟ್ಕೊಂಡಿರ್ತೀನಿ ಅವ್ಳು ಮಲ್ಕೊಂಡಿರ್ಬೇಕಾದ್ರೆ ಅಂತ ಹೇಳ್ಬಿಟ್ಟು, ಹಾಗಾಗಿ ಸ್ವಲ್ಪ ಕಡಿಮೆನೆ. ಬಟ್ ನನಗೆ ಇವರೇ ನನಗೆ ಸ್ಪೆಸಿಫಿಕ್ಕಾಗಿ ನಂಗೆ ಇವರೇ ಇಷ್ಟ ಅಂತ ಹೇಳೋ ಥರ ಯಾರೂ ಇಲ್ಲ, ಆಯಿತಾ? ನೀವೇನು ಅಂದ್ಕೊಬೇಡಿ ಹಿಂಗೆ ಹೇಳ್ತಾಳೆ ಅಂತ ಹೇಳ್ಬಿಟ್ಟು. ಬಟ್ ಇವ್ರು ನಂಗೆ ತುಂಬ ಇಷ್ಟ ಈ ಯೂಟ್ಯೂಬರ್ ಅಂತ ಹೇಳಿ ಸ್ಪೆಸಿಫಿಕ್ಕಾಗಿ ಯಾರೂ ಇಲ್ಲ. ನನಗೆ ಎಲ್ಲರದ್ದು ಇಷ್ಟ ಆಗುತ್ತೆ ವೀಡಿಯೋಸ್. ನಾನು ಯಾವುದು ಅದು ಇದು ನೋಡೋದು ಅಂತ ಇಲ್ಲ, ಏನೂ ಇಲ್ಲ. ಕ್ಯಾಶುವಲ್ ಆಗಿ ವ್ಲಾಗ್ಸ್ ನನಗೆಲ್ಲನೂ ಇಷ್ಟ ಆಗುತ್ತೆ. ಆಲ್ಸೋ ನಿಮ್ಮ ಸ್ಟ್ರೆಂತ್ ಆ್ಯಂಡ್ ವೀಕ್ನೆಸ್. ನನ್ನ ಸ್ಟ್ರೆಂತ್ ಬಂದು ನನ್ನ ಹಸ್ಬೆಂಡ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನ್ನ ಪರ್ಸ್ನಲ್ ನನ್ನ ಒಂದು ಸ್ಟ್ರೆಂತ್ ಅಥವಾ ಒಂದು ನನ್ನ ಸಪೋರ್ಟ್ ಸಿಸ್ಟಮ್ ಅಂತಂದರೆ ಅವರೇನೆ. ಆ್ಯಂಡ್ ಆಫ್ಕೋರ್ಸ್ ನಮ್ಮ ಅಪ್ಪ ಅಮ್ಮ ಅವರು ಕೂಡ ಅಷ್ಟೇ. ಎಷ್ಟು ಇವಾಗ ನಾನು ಯೂಟ್ಯೂಬ್ ಮಾಡ್ತಾಯಿದ್ರು ತುಂಬ ತುಂಬ ಸಪೋರ್ಟ್ ಮಾಡ್ತಾರೆ. ನಮ್ಮ ಅತ್ತೆ ಮಾವ ಕೂಡ ಅಷ್ಟೇ. ಇವರೆಲ್ಲ ನನ್ನ ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಎಸ್ಪೆಷಲಿ ನನ್ನ ಹಸ್ಬೆಂಡ್ ತುಂಬ ನನ್ನ ಒಂದು ಸ್ಟ್ರೆಂತ್. ಆ್ಯಂಡ್ ಸಹನಾ ಮಚ್ಚಿಮಲೆ ನಿಮ್ಮ ರಿಲೇಟಿವ್ ಅಂತ ಕೇಳಿದ್ದಾರೆ. ಅವರು ನನಗೆ ರಿಲೇಟಿವ್ ಅನ್ನೋದಕ್ಕಿಂತ ನನಗೊಂದು ಒಳ್ಳೆ ಫ್ರೆಂಡ್ ಅಂತಲೇ ಹೇಳ್ಬೋದು. ನಾವು ಹಿಂಗೆ ಯೂಟ್ಯೂಬ್ ಮೂಲಕನೇ ನಮಗೂ ಅಷ್ಟು ಫ್ರೆಂಡ್ಶಿಪ್ ಅಂತ ಶುರುವಾಗಿದ್ದು. ಹಾಗಾಗಿ ಮುಂಚೆ ಅಷ್ಟೊಂದೇನು ಪರಿಚಯ ಇರಲಿಲ್ಲ, ಬಟ್ ಇವಾಗ ನಾವೊಂದು ಒಳ್ಳೆ ಗುಡ್ ಫ್ರೆಂಡ್ಸ್ ಅಂತ ಹೇಳ್ಬೋದು. ನಿಮ್ಮ ಸಿಬ್ಲಿಂಗ್ಸ್ ಕ್ವಾಲಿಫಿಕೇಷನ್ ಏನು ಅಂತ. ನನ್ನ ಸಿಬ್ಲಿಂಗ್ಸ್ ಇವಾಗ ನನ್ನ ತಂಗಿ ಮತ್ತು ತಮ್ಮ BCom ಮಾಡ್ತಾ ಇದ್ದಾರೆ. What is the biggest mistake you have done till now ಅಂತ ಕೇಳಿದ್ದಾರೆ. ಇದು ಸ್ವಲ್ಪ ಯೋಚನೆ ಮಾಡಬೇಕು ಈ ಕ್ವೆಶನು, because biggest mistake ಅಂತ ಹೇಳ್ಬಿಟ್ಟು ನನಗೆ ಆ ಥರ ನಾನು ರಿಗ್ರೆಟ್ ಮಾಡ್ಕೊಂಡಿರೋ ಥರ ಆ ಥರ ತುಂಬ ದೊಡ್ಡ ಮಿಸ್ಟೇಕ್ ಅಂತ ನಾನೇನು ಮಾಡಿಲ್ಲ ಅಂತ ಅನ್ಕೋತೀನಿ ನಾನು. ಆ ಥರ ಬಿಗ್ ಮಿಸ್ಟೇಕ್ ಅಂತ ಅನಿಸ್ತಾ ಇಲ್ಲ ಯಾವುದು ನಾನು ಮಾಡಿರೋದು ಅಂತ ಹೇಳ್ಬಿಟ್ಟು. ಬಟ್ ಕೆಲವೊಂದು ನನಗೆ ನಾನು ಇಟ್ಟಿರೋ ಹೆಜ್ಜೆ ತಪ್ಪು ಅನ್ನೋ ಥರ ಕೆಲವೊಂದು ಇದಿದೆ, ಏನಂತೀವಿ ರಿಗ್ರೆಟ್ಸ್ ಅಂತ ಹೇಳೋದಾ, ಆ ಥರ ಒಂದಷ್ಟು ಅದು ಮನಸ್ಸಲ್ಲೇ ಇರುತ್ತೆ ಕೆಲವೊಂದು ವಿಷಯ. ನಾನು ಅಷ್ಟೊಂದು ತುಂಬ ದೊಡ್ಡ ಮಿಸ್ಟೇಕ್ ನಾನು ಮಾಡಿರೋದು ಅಂತ ನನ್ನ ಪ್ರಕಾರ ಯಾವುದೂ ಇಲ್ಲ ಅಂತ ಅನ್ಕೊತೀನಿ ನಾನು.
ಹಾಯ್ ಸಿಸ್, ನಿಮ್ಮ ಹತ್ರ ಇರೋ ಹೇರ್ ಆಕ್ಸೆಸರೀಸ್ನ ಹೇಗೆ ಆರ್ಗನೈಸ್ ಮಾಡಿದ್ದೀರಾ ತೋರಿಸಿ ಅಂತ ಕೇಳಿದ್ದಾರೆ. ನನ್ನ ಹತ್ರ ಇರೋ ಹೇರ್ ಆಕ್ಸೆಸರೀಸ್ನ ನಾನು ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ ಅಂತ ಇನ್ನೊಂದು ವೀಡಿಯೋದಲ್ಲಿ ತೋರಿಸ್ತೀನಿ, ಇವಾಗಂತೂ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ಯಾವುದಾದ್ರೂ ವ್ಲಾಗಲ್ಲಿ ತೋರಿಸ್ತೀನಿ, ಆದರೆ ನೆಕ್ಸ್ಟ್ ವ್ಲಾಗಲ್ಲೇ ಟ್ರೈ ಮಾಡ್ತೀನಿ ತೋರ್ಸೋಕ್ಕೆ. ಆದಷ್ಟು ಬೇಗ ಅದನ್ನು ಕೂಡ ಶೇರ್ ಮಾಡ್ತೀನಿ, ಆಯಿತಾ? ನೆಕ್ಸ್ಟ್ ನಿಮ್ಮ ಹಾಬೀಸ್, ನನ್ನ ಹಾಬೀಸ್ ಏನು ಅಂತ ಕೇಳಿದ್ದೀರಾ. ಇದು ಹಾಬೀಸ್ ಅನ್ನೋದು ನನ್ನ 2 ಇಯರ್ಸ್ ಆಯಿತು ನನ್ನ ಹಾಬೀಸ್ ಎಲ್ಲನೂ ಬಿಟ್ಬಿಟ್ಟು ಅಂತಲೇ ಹೇಳ್ಬೋದು. ಇವಾಗ ಇವಾಗ ಮತ್ತೆ ಒಂದು ಸ್ವಲ್ಪ ಟ್ರ್ಯಾಕಿಗೆ ಬರ್ತಾ ಇದೆ. ನನ್ನ ಫಸ್ಟ್ ನನಗೆ ತುಂಬ ಇಷ್ಟ ಆಗಿರೋ ಒಂದು ಹಾಬಿ ಅಂತಂದರೆ ಬುಕ್ಸ್ ಓದೋದಾಯ್ತಾ. ಎಸ್ಪೆಷಲಿ ನಾವೆಲ್ಸ್, ಕಾದಂಬರಿಗಳು, ಕನ್ನಡ ಇಂಗ್ಲೀಷ್ ಯಾವುದಾದ್ರೂ ಓಕೆ, ನನಗೆ ಕನ್ನಡ ಜಾಸ್ತಿ ಇಷ್ಟ ಆಗುತ್ತೆ. ಏನೋ ನನಗೆ ತುಂಬ ಇಷ್ಟ ಕಾದಂಬರಿ ಓದೋದು ಅದೆಲ್ಲ. ಮುಂಚೆ ಅಂದರೆ ಲೈಬ್ರರಿಯಿಂದೆಲ್ಲ ಬುಕ್ ತೊಗೊಂಡು ಬರ್ತಾ ಇದ್ದೆ, ಕಾಲೇಜ್ ಡೇಸಲ್ಲಿ ಆಗಿರ್ಬೋದು, ಸ್ಕೂಲ್ ಡೇಸಲ್ಲೆಲ್ಲ. ನಮ್ಮ ಮನೆ ಹತ್ರನೇ ಒಂದು ಗೌರ್ಮೆಂಟ್ ಲೈಬ್ರರಿ ಇತ್ತು, ಅಪ್ಪ ಹೋದರೆ ನಾನು ತೊಗೊಂಬರೋದು, ಆ ಥರ ಎಲ್ಲ ಏನಾದರೂ ಮಾಡ್ತಾಯಿದ್ವಿ. ಬಟ್ ಇವಾಗ ಅದೆಲ್ಲನೂ ಆಲ್ಮೋಸ್ಟ್ ಮದುವೆ ಆದ ನಂತರನೇ ಒಂದು ಸ್ವಲ್ಪ ಕಡಿಮೆ ಆಗಿತ್ತು. ಬಟ್ ಮದುವೆ ಆದ ಟೈಮಲ್ಲಿ ಕೂಡ ನಾನು ಬುಕ್ಸ್ ಎಲ್ಲ ತೊಗೊಂಡು ಬಂದು ಓದ್ತಾ ಇದ್ದೆ ಫ್ರೀ ಇರೋವಾಗ. ಬಟ್ ಇವಾಗಂತೂ ಆಗೋದಿಲ್ಲ ಬುಕ್ ಹಿಡ್ಕೊಂಡು ಓದೋಕ್ಕೆ. ಬಟ್ ಮೊಬೈಲಲ್ಲಿ ಒಂದು ಸ್ವಲ್ಪ ಓದ್ತೀನಿ. ಪ್ರತಿಲಿಪಿ ಅಂತ ಒಂದು ಆ್ಯಪ್ ಇದೆ, ನಿಮ್ಗೆ ಗೊತ್ತಿರ್ಬೋದು ಎಷ್ಟೋ ಜನರಿಗೆ. ನಿಮ್ಗಲ್ಲಿ ಎಷ್ಟೊಂದು ಕತೆಗಳಾಗಿರ್ಬೋದು, ನಾವೆಲ್ಸ್ ಎಲ್ಲನೂ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ನಾನು ಅದೊಂದು ಇವಾಗ ಇವಾಗ ಆಲ್ಮೋಸ್ಟ್ ಒಂದು 6-7 ಮಂತ್ಸಿಂದ ಮತ್ತೆ ಅದನ್ನು ಓದೋಕ್ಕೆ ಶುರು ಮಾಡಿದ್ದೀನಿ. ಇಲ್ಲ ಅಂತ ಮುಂಚೆ ಕೂಡ ಓದ್ತಾ ಇದ್ದೆ ಪ್ರತಿಲಿಪಿನಲ್ಲಿ, ಬಟ್ ಅಷ್ಟಾಗಿ ಓದ್ತಾ ಇಲ್ಲ, because ಬುಕ್ಕಲ್ಲೇ ಓದ್ಕೊಳ್ಳೋಕೆ ನಂಗೆ ಜಾಸ್ತಿ ಇಷ್ಟ, ಮೊಬೈಲ್ ನೋಡೋಕ್ಕಿಂತ ಅದು ಬೆಟರ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಇವಾಗ ಮತ್ತೆ ಮೊಬೈಲೇ ನೋಡಬೇಕಷ್ಟೇ ಅಂತ ಹೇಳ್ಬಿಟ್ಟು ಮೊಬೈಲಲ್ಲಿ ಒಂದು ಸ್ವಲ್ಪ ಕತೆಗಳು ಅದು ಇದು ಓದ್ತಾ ಇರ್ತೀನಿ. ನನಗೆ ತುಂಬ ಇಷ್ಟ ಅದು ಒಂದು ಕೆಲಸ, ಅದು ಒಂದು ನನ್ನ ಹಾಬಿ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರಿಗೆಲ್ಲ ಪ್ರತಿಲಿಪಿ ಆ್ಯಪಲ್ಲಿ ಓದೋದು ಎಲ್ಲ ಇಷ್ಟ ಇದೆ ಅಂತ ಕಮೆಂಟ್ ಮಾಡಿ ನನಗೆ. ನಂತರ ಯಾರಾದರೂ ಬುಕ್ಸ್ ಎಲ್ಲ ಓದೋರು ಇಷ್ಟ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದು ಒಂದು. ಆಮೇಲೆ ಇನ್ನು ಒಂದು ನನ್ನ ಫೇವ್ರೆಟ್ ಹಾಬಿ ಅಂತಂದರೆ ನನಗೆ ಡ್ರಾಯಿಂಗ್ ಮಾಡೋದೆಲ್ಲ ತುಂಬ ಇಷ್ಟ. ಸ್ಕೆಚ್ ಎಲ್ಲ ಮಾಡ್ತಾ ಇದ್ದೆ ಮುಂಚೆ. ಇನ್ನೊಂದ್ಸರಿ ಯಾವಾಗ ತೋರಿಸ್ತೀನಿ ನಾನು ಮುಂಚೆ ಮಾಡಿರೋಂಥ ಡ್ರಾಯಿಂಗ್ಸ್ ಎಲ್ಲ, ಅದು ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಆಯಿತಾ. ಇವಾಗಲೂ ಕೂಡ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ, ಯಾವಾಗಾದರೂ ಬೇಜಾರಾದಾಗೆಲ್ಲ ನೋಡ್ತಾ ಇರ್ತೀನಿ. ಇವಾಗ ಅದೆಲ್ಲ ಟೈಮೇ ಆಗಲ್ಲ, ಮಕ್ಳಿದ್ರೆ ಗೊತ್ತಲ್ವಾ, ಅವ್ರ ಜೊತೆನೇ ಆಗುತ್ತೆ. ಅವರು ನಂಗೆ ಕೊಡು ನಂಗೆ ಕೊಡು ಅಂತ ಹೇಳ್ದು ಹರಿದು ಹಾಕ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಹಂಗೆ ಸೇಫಾಗಿ ಎತ್ತಿಟ್ಟಿದ್ದೀನಿ. ಇನ್ನೊಂದ್ಸಲ ನಿಮ್ಗೂ ತೋರಿಸ್ತೀನಿ ನಾನು ಯಾವ ಥರ ಡ್ರಾಯಿಂಗ್ಸ್ ಎಲ್ಲ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು. ಇದೆರಡು ನನ್ನ ಫೇವ್ರೆಟ್ ಹಾಬೀಸು. ಅದಲ್ಲದೆ ಮತ್ತು ಬೇರೆ ಬೇರೆ ಏನಾದರೂ ಕ್ರಾಫ್ಟು ಅದು ಇದೆಲ್ಲ ಮಾಡ್ತಾ ಇದ್ದೆ ಮುಂಚೆ ಅಂದರೆ. ಬಟ್ ಇವಾಗ ಏನಂದರೆ ಏನೂ ಇಲ್ಲ. ಜಸ್ಟ್ ಇವಾಗ ಇವಾಗ ಅದೊಂದು ಪ್ರತಿಲಿಪಿ ಆ್ಯಪಲ್ಲಾದರೂ ಅಟ್ಲೀಸ್ಟ್ ಅದರಲ್ಲಾದರೂ ಓದೋಣ ಅಂತ ಹೇಳ್ಬಿಟ್ಟು ಅದನ್ನು ಶುರು ಮಾಡ್ಕೊಂಡಿದ್ದೀನಿ. ಮತ್ತೆ ನೋಡಬೇಕು ಇನ್ನು ಯಾವಾಗೆಲ್ಲ ಬುಕ್ ಹಿಡ್ಕೊಂಡು ಓದೋ ಥರ ಆಗುತ್ತೆ ಅಂತ ಹೇಳ್ಬಿಟ್ಟು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಬುಕ್ಕನ್ನು ಹಿಡ್ಕೊಂಡು ಹಂಗೆ ಓದೋದು, ಏನೋ ಒಂಥರ ನಂಗೆ ತುಂಬ ಇಷ್ಟ ಅದು. ಇದೆರಡು ನನ್ನ ಫೇವ್ರೆಟ್ ಹಾಬೀಸ್ ಅಂತಲೇ ಹೇಳ್ಬೋದು. ಸಿಬ್ಲಿಂಗ್ಸ್ ಕ್ವಾಲಿಫಿಕೇಷನ್ ಅಂತ ಕೇಳಿದ್ದೀರಾ. ನಾನು ಹೇಳಿದಲ್ಲ, ಅಕ್ಕ MA ಮಾಡಿದ್ದಾಳೆ. ಆ್ಯಂಡ್ ನನ್ನ ತಂಗಿ ಮತ್ತು ತಮ್ಮ BCom ಮಾಡ್ತಾ ಇದ್ದಾರೆ. Still they are studying.
ಹೋಮ್ ಟೂರ್ ಮಾಡಿ ಅಂತ ಮತ್ತೆ ಕೇಳಿದ್ದೀರಾ. ಏನು ಹೆಸರು ಯಾರು ಅಂತ ನಂಗೆ ಗೊತ್ತಿಲ್ಲ, ನಾನು ಜಸ್ಟ್ ಕ್ವೆಶನ್ಸ್ ಮಾತ್ರ ಬರ್ಕೊಂಡಿದ್ದೀನಿ ಆಯಿತಾ. ಹೋಮ್ ಟೂರ್ ಮಾಡ್ತೀನಿ. ಯೂಟ್ಯೂಬ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಮತ್ತು ನಿಮ್ಮ ಮೋಟಿವೇಶನ್ ಯಾರು ಯೂಟ್ಯೂಬ್ ಮಾಡಲಿಕ್ಕೆ ಅಂತ ಕೇಳಿದ್ದಾರೆ. ಯೂಟ್ಯೂಬ್ ಮಾಡಬೇಕು ಅಂತ ಯಾಕೆ ಅನ್ನಿಸ್ತು ಅನ್ನೋದಕ್ಕಿಂತ ನಾನು ಯೂಟ್ಯೂಬಲ್ಲಿ ನಂಗೆ ಈ ಥರ ವ್ಲಾಗ್ಸ್ ಅನ್ನೋದೊಂದು ಇದೇ ಕಾನ್ಸೆಪ್ಟ್ ಅಂತ ಗೊತ್ತಾಗಿದ್ದು ಬಂದು ನಮ್ಮ ಅಕ್ಕಯಿಂದ. Because ನಾನು ಕಾಲೇಜಿಗೆ ಹೋಗ್ತಾ ಇದ್ದೆ ಕೋವಿಡ್ ಟೈಮಲ್ಲಿ ಅಂತಲೇ ಹೇಳ್ಬೋದು, ಮೇ ಬಿ ಕೋವಿಡ್ ಟೈಮಲ್ಲೇ ಕಾಲೇಜಿಗೆ ಹೋಗ್ತಾ ಇದ್ದೆ. ನನಗೆ ಯೂಟ್ಯೂಬು ಅದರಲ್ಲಿ ವ್ಲಾಗ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ ಅನ್ನೋದೇ ನಿಜವಾಗ್ಲೂ ಗೊತ್ತಿರಲಿಲ್ಲ. ಅವಳೇ ನನಗೆ ಏನೋ ಹಿಂಗೆ ಕ್ಯಾಶುವಲಾಗಿ ಮಾತಾಡ್ತಾ ಇರ್ಬೇಕು, ನಾನು ಅವಳ ವ್ಲಾಗ್ಸ್ ಯಾರ್ದೋ ಬೇರೆ ಯೂಟ್ಯೂಬ್ ಚಾನಲ್ದು ಹೆಸ್ರು ಹೇಳಿದ್ಲು, ಇದ್ರಲ್ಲಿ ನನ್ನ ವ್ಲಾಗ್ಸ್ ಎಲ್ಲ ನೋಡ್ತೀನಿ ಅಂತ ಅವಳು ಹಂಗೆ ಕ್ಯಾಶುವಲ್ ಆಗಿ ಹೇಳಿದ್ಲು. ಓ ಹಂಗಂದ್ರೆ ಏನು ಅಂತ ಹೇಳ್ಬಿಟ್ಟು ನಾನು ನೋಡೋಕೆ ಶುರು ಮಾಡಿದೆ. ಅವಾಗ ನನಗೆ ಒಂದು ಸ್ವಲ್ಪ ಯೂಟ್ಯೂಬ್ ಅಂದರೆ, ಯೂಟ್ಯೂಬಲ್ಲಿ ವ್ಲಾಗ್ಸ್ ಅಂದರೆ ಏನು ಅನ್ನೋದು ಗೊತ್ತಾಯಿತು. ಆವಾಗಿಂದ ಮತ್ತೆ ಸಿಕ್ಕಿದೆಲ್ಲ ವ್ಲಾಗ್ಸ್ ನೋಡ್ತಾ ಇದ್ದೆ ಎಲ್ಲರದನ್ನ. ಅದಕ್ಕೆ ಹೇಳಿದ್ದು ನನಗೆ ಫೇವ್ರೇಟ್ ಅಂತ ಯಾರೂ ಇಲ್ಲ, ಎಲ್ಲ ವ್ಲಾಗ್ಸ್ ಕೂಡ ನೋಡ್ತೀನಿ ನನ್ನ ಟೈಮ್ ಇದ್ದರೆ ಆಯಿತಾ. ಹಾಗಾಗಿ ಎಲ್ಲ ವೀಡಿಯೋಸ್ ಎಲ್ಲ ನೋಡೋದು. ಕೋವಿಡ್ ಟೈಮ್ ಬೇರೆ ಅಲ್ವಾ, ಕಾಲೇಜ್ಗೆ ರಜೆ ಇರ್ತಿತ್ತು, ಆರಾಮ್ಸೆ ಮೊಬೈಲ್ ನೋಡಿಕೊಂಡು ಯೂಟ್ಯೂಬ್ ನೋಡ್ಕೊಂಡು ವ್ಲಾಗ್ಸ್ ನೋಡ್ಕೊಂಡು ಹಂಗೆ ಟೈಮ್ ಹೋಗ್ತಾಯಿತ್ತು. ಅವಾಗ ನನಗೊಂದು ಇನ್ಸ್ಪಿರೇಷನ್ ಅಂತಂದರೆ ಯಾ ಇದು ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ಬಿಟ್ಟು ಅವಾಗ ನಂಗೆ ಅನ್ನಿಸ್ತು. ಆ್ಯಂಡ್ ಅವಾಗಿಂದ ನಾನು ಲಿಟ್ರಲ್ ನಿಜವಾಗ್ಲೂ ಹೇಳ್ತೀನಿ, ಅವಾಗೆಲ್ಲ ನಾನು ವೀಡಿಯೋಸ್ ಮಾಡಿ ಇಟ್ಕೊತಾ ಇದ್ದೆ. ಬಟ್ ನನ್ನ ಮೊಬೈಲು ಅದು ಇದೆಲ್ಲ ಆಗಿಬಿಟ್ಟು ಮೊಬೈಲ್ ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಆಗಿಬಿಟ್ಟು ಅದೆಲ್ಲ ವೀಡಿಯೋಸ್ ನನ್ನ ಹತ್ರ ಇವಾಗ ಒಂದೇ ಒಂದಿಲ್ಲ, ಒಂದೆರಡೇನೋ ಇದೆ. ಬಟ್ ಅದನ್ನ ಒಂಥರ ಮೆಮೊರೀಸ್ ತುಂಬ ಚೆನ್ನಾಗಿದೆ ಆಯಿತಾ. ಆ ಥರ ಅವಾಗ ವೀಡಿಯೋಸ್ ಮಾಡ್ತಾಯಿದ್ದೆ ಕಾಲೇಜ್ ಡೇಸಲ್ಲೇ. ಬಟ್ ಎಲ್ಲೂ ನಾನು ಒಂಥರ ಪಬ್ಲಿಷ್ ಮಾಡ್ತಾ ಇರಲಿಲ್ಲ, ಜಸ್ಟ್ ನಾನೇ ನೋಡಿಕೊಂಡು ಹಂಗೆ ಎಡಿಟ್ ಮಾಡಿ ಹಂಗೆ ಇಡ್ತಾ ಇದ್ದೆ. ನನ್ನ ಹತ್ರ ತಂಗಿ ತಮ್ಮಂಗೆಲ್ಲ ಖಂಡಿತವಾಗ್ಲೂ ಗೊತ್ತಿರುತ್ತೆ. ಆ ಥರ ಮುಂಚೆನೇ ವೀಡಿಯೋಸ್ ಮಾಡ್ತಾ ಇದ್ದೆ. ಇವಾಗ ಅಂತಲ್ಲ, ಈಗ 3 ಇಯರ್ಸ್ ಬ್ಯಾಕ್ ಅಂತಲ್ಲ, ಆಲ್ಮೋಸ್ಟ್ ನಾನು 5 6 7 6 ಇಯರ್ಸಿಂದಾನೇ ಆ ವಿಡಿಯೋಸ್ ಮಾಡೋ ಒಂದು ಇದಿತ್ತು, ಕ್ರೇಜ್ ಇತ್ತು. ಫೈನಲಿ ಇವಾಗ 3 ಇಯರ್ಸ್ ಆಯಿತು ಆಲ್ರೆಡಿ ಶುರು ಮಾಡಿ, ತುಂಬಾ ಖುಷಿ ಇದೆ. ಆ್ಯಂಡ್ ಇದು ನನ್ನ ಅಕ್ಕಂಗೆ ಗೊತ್ತಿರಲ್ಲ, ನನಗೆ ಅವಳೇ ಇನ್ಸ್ಪಿರೇಷನ್ ಅಂತ ಹೇಳ್ಬಿಟ್ಟು ಅವಳೇ ಇವಾಗ ವೀಡಿಯೋ ನೋಡಿಕೊಂಡ್ರೆ ಹಾಂ ಅಂತ ಹೇಳ್ತಾಳೆ. Because ನನಗೆ ಯೂಟ್ಯೂಬಲ್ಲಿ ವ್ಲಾಗ್ಸ್ ಅಂತ ಒಂದು ಕಾನ್ಸೆಪ್ಟ್ ಇದೆ ಅನ್ನೋದು ನಿಜವಾಗ್ಲೂ ನಂಗೆ ಗೊತ್ತಿರಲಿಲ್ಲ. ಅವಳೇನೋ ಕ್ಯಾಶುವಲಾಗಿ ಹಿಂಗೆ ಮಾತಾಡಬೇಕಾದ್ರೆ ಹೇಳಿದಾಗ ಇದೇನು ಇದು ಹಿಂಗಂದ್ರಿ ಅಂತ ಹೇಳ್ಬಿಟ್ಟು ನಾನು ಅವಾಗ ನೋಡಿದಷ್ಟೇ. ಹಾಗಾಗಿ ನನಗೆ ಯೂಟ್ಯೂಬ್ ಅನ್ನೋ ಒಂದು ವಿಷಯನ ತಿಳಿಸ್ಕೊಟ್ಟಿದ್ದೆ ನನ್ನ ಅಕ್ಕ. ಸೊ ಅವಳಿಗೂ ಗೊತ್ತಿಲ್ಲ ಈ ವಿಷಯ, ಇವಾಗ ಹೇಳ್ತಾ ಇದ್ದೀನಿ. ಆ್ಯಂಡ್ ಮೋಟಿವೇಶನ್ ಅಂತಂದರೆ ಅವಳೇ ಹಂಗೆ ಹೇಳಿದ್ದಕ್ಕೆ ನಾನು ಬೇರೆ ಬೇರೆ ವಿಡಿಯೋಸ್ ನೋಡಿಬಿಟ್ಟು ನನಗೂ ಓಕೆ ನಾನು ಹಿಂಗೆ ಚಾನಲ್ ಮಾಡಿದ್ರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳ್ಬಿಟ್ಟು ಅವಾಗ ಅನ್ನಿಸ್ತು ನನಗೆ. ಮೇ ಬಿ ಒಂಥರ ಅವಳೇನೆ ಇನ್ಸ್ಪಿರೇಷನ್ ಅಂತ ಹೇಳ್ಬೋದು ನನಗೆ. ಹಂಗೆ ನಿಮ್ಮ ಸ್ಟ್ರೆಂತ್ ಏನು ಅಂತ ಕೇಳಿದ್ದಾರೆ. ನಾನು ಅವಾಗಲೇ ಹೇಳಿದೆ, ನನ್ನ ಸ್ಟ್ರೆಂತ್ ಬಂದು ನನ್ನ ಹಸ್ಬೆಂಡ್. Because ಒಂದು ಮದುವೆ ಆಗಿರೋ ಹೆಣ್ಮಕ್ಳಿಗೆ ಇವಾಗ ಒಂದು ಸೋಷಿಯಲ್ ಮೀಡಿಯಾ ಅಂತಂದರೆ, ಇವಾಗ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಅಂತಂದರೆ ಅದಕ್ಕೆ ಕಂಪ್ಲೀಟ್ ಸಪೋರ್ಟ್ ಕೊಟ್ಟಿದ್ದಾರೆ ಅವರು. ಆ್ಯಂಡ್ ಎಲ್ಲದಕ್ಕೂ ಇವಾಗ ನಾನು ಏನಂತ ಹೇಳಿ, ಪ್ರತಿಯೊಂದಕ್ಕೂ ಕೂಡ is my strength ಅಂತಲೇ ಹೇಳ್ಬೋದು, ನನ್ನ ಒಂದು ಸಪೋರ್ಟ್ ಸಿಸ್ಟಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಅಪ್ಪ ಅಮ್ಮ ಕೂಡ ಅಷ್ಟೇ ಅಷ್ಟೇ ಸಪೋರ್ಟ್ ಮಾಡ್ತಾರೆ. ನನ್ನ ತಂಗಿ ಕೂಡ ಅಷ್ಟೇ, ಏನಾದರೂ ನಾನು ಒಂದು 2-3 ಡೇಸ್ ವೀಡಿಯೋ ಹಾಕಿಲ್ಲ ಅಂದರೆ, ಏನು ನೀನು ವೀಡಿಯೋ ಹಾಕಲ್ವಾ ನೀನು ಅಂತ ಜೋರು ಮಾಡ್ತಾಳೆ ನನಗೇನೆ, ಯಾಕೆ ವೀಡಿಯೋ ಹಾಕ್ತಿಲ್ಲ ಹಂಗೆ. ಅಮ್ಮ ಕೂಡ ಹಂಗೆ ಕೇಳ್ತಾರೆ ಹಂಗೆ. ಸೊ ಅಷ್ಟು ಸಪೋರ್ಟ್ ಮಾಡ್ತಾರೆ. ನನ್ನ ಅತ್ತೆ ಮಾವ ಕೂಡ ಅಷ್ಟೇ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ. ಇಲ್ಲ ಅಂತಂದರೆ ಒಂದು ಮದುವೆ ಆಗಿರೋ ಹೆಣ್ಮಗುಗೆ ಈ ಥರ ಸೋಷಿಯಲ್ ಮೀಡಿಯಾದಲ್ಲಿ ಅದು ಜಾಯಿಂಟ್ ಫ್ಯಾಮಿಲಿನಲ್ಲಿರುವಾಗ ವೀಡಿಯೋಸ್ ಮಾಡಿ ಹಾಕೋದು it's not at all easy, ಆಯಿತಾ? ಸಪೋರ್ಟ್ ಇಲ್ಲ ಅಂತ ನಿಮ್ಗೆ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಮನೆಯವ್ರ ಸಪೋರ್ಟ್ ಎಸ್ಪೆಷಲಿ ನಿಮ್ಗೆ ಅದರಲ್ಲೇ ಗೊತ್ತಾಗುತ್ತೆ ನಮ್ಮ ಸ್ಟ್ರೆಂತ್ ಏನು ಅಂತಂದರೆ. ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನನ್ನ ಹಸ್ಬೆಂಡ್ ಎಸ್ಪೆಷಲಿ ನನ್ನ ಹಸ್ಬೆಂಡು ನನ್ನ ದೊಡ್ಡ ಸ್ಟ್ರೆಂತ್ ಅಂತಲೇ ಹೇಳ್ಬೋದು. ಕ್ವಾಲಿಫಿಕೇಷನ್ ಆ್ಯಂಡ್ ಪಾಪು ನೇಮ್ ಅಂತ ಕೇಳಿದ್ದಾರೆ. ನನ್ನ ಪಾಪು ನೇಮ್ ಬಂದು ಪ್ರಸ್ತುತಿ ಅಂತ ಹೇಳ್ಬಿಟ್ಟು. ನಾನು ಸುಮಾರು ವೀಡಿಯೋ ನಾನು ಪಾಪು ಅಂತ ಮೆನ್ಷನ್ ಮಾಡ್ತಿಲ್ಲ, ಆದರೆ ಮಗಳೇ ಅಂತ ಮೆನ್ಷನ್ ಮಾಡ್ತೀನಿ. ಹಂಗಾಗಿ ನಿಮಗೆ ಹೆಸರು ಗೊತ್ತಾಗಲ್ಲ ಅಂತ ಅನ್ಕೋತೀನಿ. ಏನೋ ಮಗಳೇ ಅನ್ನೋದ್ರಲ್ಲೇ ತುಂಬ ಖುಷಿ ಅನ್ಸುತ್ತೆ ನನಗೆ, ಹೆಸರು ಹಿಡಿದು ಕರೆಯೋದಕ್ಕಿಂತ. ಹಂಗೆ ನಾನು ಜಾಸ್ತಿ ಮಗಳೇ ಅಂತಾನೆ ಕರೆಯೋದು ಅವಳನ್ನ. ಆ್ಯಂಡ್ ನಿಮಗೆ ಅತ್ತಿಗೆ ನಾದಿನಿ ಯಾರಾದರೂ ಇದ್ದಾರಾ ಅಂತ ಕೇಳಿದ್ದಾರೆ. ಇಲ್ಲ, ನನಗೆ ಅತ್ತಿಗೆ ನಾದಿನಿ ಯಾರೂ ಇಲ್ಲ. ನಿಮ್ಮ ಊರು ಎಲ್ಲಿ ಅಂತ ಕೇಳಿದ್ದಾರೆ. ನಮ್ಮ ಊರು ಬಂದು ಪುಣಚ ಅಂತ, ಮ್ಯಾಂಗ್ಳೂರಿಂದ ಒಂದು 50 ಕಿಲೋಮೀಟರ್ಸ್ ಆಗತ್ತೆ ಪುಣಚ ಅಂತ. ನಿಮ್ಮ ಕಾಲೇಜ್ ಲೈಫ್ ಬಗ್ಗೆ ಹೇಳಿ, ಲಾಸ್ಟ್ ಕ್ವೆಶನ್ ಇದು. ನನ್ನ ಕಾಲೇಜ್ ಲೈಫ್ ಬಗ್ಗೆ ಹೇಳಂತ ತುಂಬ ಚೆನ್ನಾಗಿತ್ತು. ಎಲ್ಲರ ಕಾಲೇಜ್ ಲೈಫ್ ಕೂಡ ಒಂದು ಮೆಮೊರೇಬಲ್ ಆಗಿರುತ್ತೆ. ಆ್ಯಂಡ್ ಪ್ರೀಷಿಯಸ್ ಮೆಮೊರಿಯಲ್ಲಿ ಲಿಸ್ಟಲ್ಲಿ ಅದು ಕೂಡ ಇದೆ. ತುಂಬ ಖುಷಿ ಇದೆ. ಆ್ಯಂಡ್ ಹ್ಯಾಪಿ ಟೈಮನ್ನು ಸ್ಪೆಂಡ್ ಮಾಡಿದ್ದೀನಿ. ತುಂಬ ಮೆಮೊರೀಸ್ ಇದೆ, ಒಳ್ಳೆ ಒಳ್ಳೆ ಮೆಮೊರೀಸ್. ಆ್ಯಂಡ್ ಅಷ್ಟೇ. Thank you. ಇಷ್ಟೊಂದು ಕ್ವೆಶನ್ಸ್ ಕೇಳಿದ್ದೀರಾ, ನಾನು ಆಲ್ಮೋಸ್ಟ್ 15-16 ಕ್ವೆಶನ್ ಕೇಳಿದ್ದೀರಾ. ಎಲ್ಲದಕ್ಕೂ ಆನ್ಸರ್ ಮಾಡಿದ್ದೀನಿ ನಾನು ಆಲ್ಮೋಸ್ಟ್ ಇವಾಗ ತನಕ ಬಂದಿರುವಂಥ ಎಲ್ಲ ಕ್ವೆಶನ್ಸ್ಗೂ. ಆ್ಯಂಡ್ ಯಾವುದಾದ್ರೂ ಮಿಸ್ ಆಗಿದ್ರೆ ಖಂಡಿತವಾಗ್ಲೂ ಸಾರಿ ಆಯಿತಾ. ನಾನು ಆಲ್ರೆಡಿ ಎಲ್ಲ ಬರ್ಕೊಂಡಿದ್ದೀನಿ, ಮಿಸ್ ಆಗಿಲ್ಲ ಅಂತ ಅನ್ಕೊತೀನಿ. ಬಟ್ ಮಿಸ್ ಆಗಿದ್ರೆ I am so sorry. Next time ಖಂಡಿತವಾಗ್ಲೂ ಆನ್ಸರ್ ಮಾಡ್ತೀನಿ ಎಲ್ಲದಕ್ಕೂ. ಆ್ಯಂಡ್ ಈ ವಿಡಿಯೋನ ಹೇಗೆ ಎಂಡ್ ಮಾಡ್ತೀನಿ, ಒಂದು ಪುಟಾಣಿ Q&A video ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಸೊ ನೀವೆಲ್ಲ ಅಷ್ಟು ಪ್ರೀತಿಯಿಂದ ಕ್ವೆಶನ್ಸ್ ಎಲ್ಲ ಕೇಳಿರೋದ್ರಿಂದ ಅದಕ್ಕೋಸ್ಕರ ಆನ್ಸರ್ ಮಾಡಿದ್ದೀನಿ. ಹೋಪ್ ನಿಮಗೆ ನೀವು ಕೇಳಿರೋ ಕ್ವೆಶನ್ಸ್ಗೆಲ್ಲ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದೆ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ನೀವು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಆ್ಯಂಡ್ ಇಷ್ಟು ದಿನ ಸಪೋರ್ಟ್ ಮಾಡಿದವರಿಗೆ, ಇಷ್ಟು ಸಪೋರ್ಟ್ ಮಾಡ್ತಾ ಇರೋರಿಗೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ಎಲ್ಲರಿಗೂ ತುಂಬ thanks. ಇನ್ನು ಮುಂದೆ ಕೂಡ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ತುಂಬ ಖುಷಿ ಇದೆ, ನೀವೆಲ್ಲ ಎಷ್ಟೊಂದು ಜನ ನನ್ನ ಫ್ಯಾಮಿಲಿ ಆಗ್ಬಿಟ್ಟಿದ್ದೀರಾ. ಇದೇ ಥರ ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ. Thank you so much. And ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ತನಕ take care and bye. Thanks for watching.